ತಿರ್ಕೊಳ್ರಿ ಅಶ್ವಿನಿ.
ಗಣಪತಿ ಮಾವಾಯಾಮಿ
ಕೈಯಾಗ ಹಾಕ್ಕೊಂಡು ಒಂಚೂರು
ರಘೋರ ಪಾಪಕಾಸಿನೇ ತಯಾನ ಸರ್ವಶಂತ ಮಾಯಾ ಗಿರಿಶಂತ ಪಿಚಾಕಸಿನಿ.
ಹಾಂ ಹಾಕು, ನಿಧಾನ. ರಾತ್ರಿ ಇದು ಗುಡುಗು ಮಿಂಚು ಎಲ್ಲ ಬರ್ತಾ ಇತ್ತು. ನಾವು ಮಳೆ ಬರುತ್ತೇನೋ ಮಳೆ ಬರುತ್ತೇನೋ ಅಂತ ಕಾಯ್ತಾ ಇದ್ವಿ. ತುಂಬ ಸಲ ವೀಡಿಯೋ ಮಾಡಿದೆ ನಾನು. ವೀಡಿಯೋ ಮಾಡಬೇಕಿದ್ರೆ ಮಿಂಚ್ತಾನೇ ಇರಲಿಲ್ಲ ನೋಡಿ, ಹಾಗೆ ಕಪ್ಪದಾಗಿ ಕಾಣ್ತಾ ಇದೆ. ಶ್ರೇಯು ಮೊಬೈಲ್ ನೋಡ್ತಾ ಇದ್ದ. ನಾನು ಅದೇ ಮೊಬೈಲ್ ನೋಡಬೇಡ ಮಿಂಚ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಆದರೆ ಹತ್ತಿರ ಮಿಂಚ್ತಾ ಇರಲಿಲ್ಲ, ತುಂಬ ದೂರದಲ್ಲಿ ಗುಡುಗು ಮಿಂಚು ಬರ್ತಾಯಿತ್ತು. ತುಂಬ ಗಾಳಿ ಬಂದು ಪೂರ್ತಿ ಮಳೆನ ಹಾರಿಸ್ಕೊಂಡು ಹೋಗ್ಬಿಡ್ತು. ಅಡಿಕೆ ಸುಲಿಯೋದಕ್ಕೆ ಅಂತ ಬಂದಿದ್ದರು ಅವ್ರು. ಗುಡುಗು ಮಿಂಚು ಎದ್ದಿದ್ದು ನೋಡಿ ಹಾಗೆ ಮನೆಗೆ ಹೋದರು. ಆಮೇಲೆ ಬೇಕಾದ್ರೆ ಬರ್ತೀನಿ ಅಂತ ಹೋದ್ಲು. ಆಮೇಲೆ ಅವಳು ಬರಲಿಲ್ಲ. ನಾವು ಹೋಗಿ ಹಾಗೆ ಮಲಗಿದ್ವಿ. ಒಂದು ಸ್ವಲ್ಪ ಮಳೆ ಬಂತು ಅಷ್ಟೇ, ತುಂಬ ಏನಲ್ಲ, ಒಂದು ಸ್ವಲ್ಪ ನೋಡಿ ಇಷ್ಟು ಮಳೆ ಬಂತು ಅಷ್ಟೇ, ಸೂರು ಹನಿನೂ ಬೀಳಲಿಲ್ಲ.
ಅವತ್ತಂಗತಿ ಲೊಡ್ಡು ಹೋಗವು.
Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ತುಂಬ ಗುಡುಗು ಮಿಂಚು ಬಂತು, ದೂರದಿಂದ ಬಂತು. ಮಳೆ ಮಾತ್ರ ಚೆನ್ನಾಗಿ ಬರುತ್ತೆ ಅನ್ನೋ ಥರ ಮೋಡ ಆಯಿತು. ಒಂದೇ ಸಲ ಗಾಳಿ ಬಂದು ಮಳೆನೇ ಹಾರ್ಸ್ಕೊಂಡೇ ಹೋಗ್ಬಿಡ್ತು. ಮಳೆ ಬರಲೇ ಇಲ್ಲ, ಒಂದು ಸ್ವಲ್ಪ ಸೂರ್ಯನೇ ಬಿದ್ದಂಗೆ ಆಯ್ತು ಅಷ್ಟೇ. ಆಮೇಲೆ ಹೆಚ್ಚಿಗೆ ಮಳೆ ಬರಲಿಲ್ಲ. ಬಾ ಸೋನು, ಬಾ ಬಾ, ಅಲ್ಲೋಡು ಅಲ್ಲೋಡು. ಇರಾ ಬರ ನಾಯಿ ಜೊತೆಗೆಲ್ಲ ಜಗಳಕ್ಕೆ ಹೋಗುತ್ತಿಲ್ಲ. ಮನೆ ಹತ್ರ ಯಾವ ನಾಯಿನೂ ಬರಂಗಿಲ್ಲ. ಇಲ್ಲೊಂದು ನಾಲ್ಕು ನಾಯಿ ಬಂದಿದ್ದಾವೆ, ಯಾಕೋ ಹೋಗು ಬಾ, ಬಾರ ಬಾರ ಜಗಳ. ಸೋನಾ ಸುಮ್ಮನೆ ಎಷ್ಟು ಪ್ಲ್ಯಾನ್ ಮಾಡ್ತಾನೆ ಗೊತ್ತಾ? ಈ ಕಡೆ ಬೇಲಿ ಇದೆಯಲ್ಲ, ಈಚೆಗಿಂದ ಈಚೆಗೆ ಕೂಗ್ತಾನೆ, ಆಚೆಗಿಂದ ಅವನು ಬರಂಗಿಲ್ಲ, ಈಚೆಗಿಂದ ಇವನು ಹೋಗಂಗಿಲ್ಲ. ಅಷ್ಟು ಜೋರು ಮಾಡಿ ಇದು ಮಾಡ್ತಾ ಇದ್ದಾನೆ. ನಿನ್ನೆ ಗೇರು ಬೀಜ ಆರಿಸಿದ್ದು ನನ್ನ ಕೈ ನೋಡಿ ಹೆಂಗಾಗಿದೆ ಅಂತ, ಉಗುರೆಲ್ಲ ಬೆಳ್ಳಗಿರೋ ಉಗುರೆಲ್ಲ ಕೆಂಪಗಾಗಿದೆ. ಅದೇ ನಾನು ಸೋನಾ ಬಾ, ಬಾರೆ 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 ಬಾರೆ, ಯಾಕ ಯಾಕ ಹೋಗು, ಕೂಗ್ಬೇಡ ಹೋಗು, ಕೂಗ್ಬೇಡ ಕೂಗ್ಬೇಡ ಹೋಗು, ಬಾರ ಬಾರ.
ಬಾ ಬಾ. ಸುಳ್ಳೆ, ಅವು ಆ ಕಡೆ ಬೇಲಿಯಿಂದ ಇದು ಕೂಗ್ತವೆ, ಇವ ಈ ಕಡೆ ಬೇಲಿಯಿಂದ ಕೂಗ್ತಾನೆ. ಕೈಯೆಲ್ಲ ಇದಾಗಿ ಹೋಗಿದೆ. ನಿಂಬೆಹಣ್ಣೆಲ್ಲ ಹಚ್ಚಿ ಕ್ಲೀನ್ ಮಾಡಿದೆ, ಆದರೂ ಕ್ಲೀನ್ ಆಗಿಲ್ಲ. ಐತಾ ನಿಂಬೆಹಣ್ಣು? ಮಳೆ ಎದ್ದಿದ್ದು ಹೋತಲ್ಲ ನಿನ್ನೆ, ಪಂಪ್ ಆನ್ ಮಾಡಿ ಬಂದ್ಯಾ? ಮಳೆ ಎದ್ದಿದ್ದು ಹೋತು ಅಂದೆ. ಇವತ್ತು ತಿಂಡಿ ಎಂತದಮ್ಮ? ಹೇಳೋಣ.
ಏನೋ ಹೇಳೋಣ ಅಂತ ವ್ಲಾಗ್ನ ಶುರು ಮಾಡಿದೆ, ಅದು ಏನೇನೋ ಆಗಿ ಅದು ಮರ್ತೇ ಹೋಯ್ತು. ನಂಗೆ ಈಗಲೂ ಅದು ಮರ್ತೋಯ್ತು. ಅದು ಹಾಗೇನೆ ಅದು ಫ್ಲೋದಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಸೋನು ಕೂಗ್ತಾ ಇದ್ದಲ್ಲ, ಹಾಗಾಗಿ ನನ್ನ ಗಮನ ಪೂರ್ತಿ ಅವನ ಕಡೆ ಹೋಯಿತು, ಮಾತಾಡೋಕ್ಕಾಗಲೇ ಇಲ್ಲ. ಬೆಳಗ್ಗೆ ಎದ್ದು ಈಗ ನೀರನ್ನು ಕುಡಿತಾ ಇದ್ದೀನಿ. ಅಡಿಕೆ ಸುಲಿದಿದ್ರಲ್ಲ ನಿನ್ನೆ, ಅದರ ಸಿಪ್ಪೆ ಕೂಡ ತೆಗಿಬೇಕು. ಊರಿಗೆ ಬಂದಾಗಿಂದ ನನ್ನ ರುಟೀನ್ ಅದೇ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದು ಸಿಪ್ಪೆ ತೆಗೆದು ಟೀ ಕುಡಿದು ಆಮೇಲೆ ಉಳಿದಿರೋ ಕೆಲಸನ ಮಾಡೋದು. ಇವತ್ತು ತಿಂಡಿ ಬಂದು ಇಡ್ಲಿ ಹಾಗೆ ಸಾಂಬಾರು ಮಾಡ್ತೀನಿ ಅಂತ ಹೇಳಿದರು ಅಮ್ಮ. ಆದರೆ ಇವತ್ತು ನಾವು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೇ ಒಂದು ಆಯಿತು. ವೀಡಿಯೋನ ಕೊನೆಯ ತನಕ ನೋಡಿ, ನಿಮಗೆ ಆವಾಗ ಗೊತ್ತಾಗುತ್ತೆ. ಹಳ್ಳಿಗಳಲ್ಲೇ ಬೇರೆ ಥರ ನನ್ನ ರುಟೀನ್ ಇರುತ್ತೆ, ಊರಲ್ಲೇ ಬೇರೆ ಥರ ಇರುತ್ತೆ. ಹಳ್ಳಿಗಳಲ್ಲಾದರೆ ನಿಮಗೆ ಹೊರಗಡೆ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಮನೇಲಿ ನಿಮಗೆ ಏನೂ ಸಿಗೋದೇ ಇಲ್ಲ, ಬರೀ ಅಡುಗೆ ಮನೆ ಅಷ್ಟೇ ಸಿಗುತ್ತೆ. ಅದಕ್ಕೆ ನಿಮಗೆ ಯಾರಿಗೂ ಅಲ್ಲಿ ವೀಡಿಯೋಗಳು ಅಷ್ಟು ಇಷ್ಟ ಆಗಲ್ಲ. ನನ್ನ ತವ್ರ ಮನೆಗೆ ಹೋಗೋದನ್ನೇ ನೀವು ಕೂಡ ಕಾಯ್ತಾ ಇರ್ತೀರ. ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ನಂಗೆ ಅದು ನೋಡಿ ತುಂಬಾ ಖುಷಿ ಆಯಿತು. ನಾನು ಊರಿಗೆ ಬರೋ ದಿನ ವೀಡಿಯೋ ಹಾಕಿದ್ದೆ ಗೊತ್ತಾ, ರಜೆ ಬಂತು ಅಂದರೆ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ ಇಲ್ಲಿಗೆ ಹೋಗ್ತಾರೆ, ನಾನು ಮಾತ್ರ ಯಾವಾಗಲೂ ಇಲ್ಲಿಗೆ ಬರೋದು, ನನ್ನ ರಜೆ ಕಳೆಯೋದು ಪೂರ್ತಿ ಊರಲ್ಲೇ ಅಂತ ಹೇಳಿದ್ದೆ. ಹಾಗೆ ಅವ್ರು ಹೇಳಿದರು, ತವ್ರ ಮನೆಗಿಂತ ನೆಮ್ಮದಿಯಾಗಿರೋ ಜಾಗ ಯಾವುದಾದ್ರೂ ಬೇಕಾ ಅಂತ ಅವರು ಕೇಳಿದರು. ಅದು ಹೌದು, ಆದರೆ ನಮಗೂ ಸ್ವಲ್ಪ ಬೇರೆ ಏನಾದರೂ ಬದಲಾವಣೆ ಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ ನಾನು ಹಾಗಂದೆ. ಆದರೆ ನಾವೇನು ಬದಲಾವಣೆ ಏನೂ ಮಾಡ್ಕೊಂಡಿಲ್ಲ. ಆವಾಗಲೂ ಇಲ್ಲಿಗೆ ಬರ್ತಾಯಿದ್ವಿ, ಇವಾಗಲೂ ಕೂಡ ಇಲ್ಲಿಗೆ ಬರ್ತಾಯಿದ್ದೀವಿ. ಆದರೆ ಆವಾಗಿನಷ್ಟು ರಜೆನ ನಾವು ಇಲ್ಲಿ ಕಳೀತಾ ಇಲ್ಲ. ಮತ್ತು ಸೀದಾ ನಾವೀಗ ಹಾಗೆ ಊರಿಗೆ ಹೋಗ್ತೀವಿ. ಮುಂಚೆ ಎಲ್ಲ ಎರಡು ತಿಂಗಳು ರಜಾ ಕೊಟ್ಟರೆ ಎರಡು ತಿಂಗಳು ಪೂರ್ತಿ ಇಲ್ಲೇ ಕಳೀತಾ ಇದ್ವಿ ಎಲ್ಲರೂ ಅಷ್ಟೇ ಹೆಣ್ಮಕ್ಳು. ಇವಾಗ ಸ್ವಲ್ಪ ನಮ್ಮ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗಿರೋದಕ್ಕೆ ನಾವು ಕೂಡ ತುಂಬ ದಿನ ಇರೋದಿಲ್ಲ, ನಾವು ಹಾಗೆ ಊರಿಗೆ ಹೋಗ್ಬಿಡ್ತೀವಿ. ನಾನು ಅಡಿಕೆ ಸಿಪ್ಪೆ ಎಲ್ಲ ತೆಗಿಯೋಷ್ಟೊತ್ತಿಗೆ ಅಮ್ಮ ಟೀ ಮಾಡಿದ್ರು. ನಾನು ಬರೀ ಕಸ ಮಾತ್ರ ಹೊಡೆದೆ, ಇವತ್ತು ಕ್ಲೀನ್ ಇತ್ತು, ಹಾಗಾಗಿ ತೊಳೆಯೋದಕ್ಕೇನು ಹೋಗಿಲ್ಲ. ಅಮ್ಮ ಏನಾದರೂ ನೀರು ಬಿಡ್ತಾರಲ್ವ, ಆವಾಗ ನಾನು ಅಲ್ಲಿ ಗಲೀಜಾಗಿಬಿಟ್ಟಿರುತ್ತೆ ಸಿಪ್ಪೆ ಎಲ್ಲ ನೆಂದು, ಆವಾಗ ಮಾತ್ರ ತೊಳಿತೀನಿ. ಇವತ್ತು ತೊಳಿಲಿಲ್ಲ, ಬರೀ ಸಿಪ್ಪೆನ ತೆಗೆದ್ಬಿಟ್ಟು ಕ್ಲೀನಾಗಿ ಕಸನ ಹೊಡೆದು ಬಿಟ್ಟಿದ್ದೀನಿ.
Good morning. ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ಎಲ್ಲಿ ಹೊರಟಿದ್ದೀನಿ ಅಂದರೆ ಚಪ್ಪಲು ಕೂಡ ಹಾಕಿಲ್ಲ. ಇವತ್ತು ಹಳೆ ಮನೇಲಿ ಚೌಡಮ್ಮನ ಪೂಜೆ ಇತ್ತು. ಪೂಜೆ ಅಂದರೆ ಚೌಡಮ್ಮಂದು ಕಟ್ಟೆ ಎಲ್ಲ ಹಾಳಾಗಿತ್ತು, ಹಾಗಾಗಿ ಅದನ್ನು ಪೂಜೆ ಮಾಡಿಸಿ ಅಂತ ಹೇಳಿದ್, ಇದು ಕಟ್ಟೆನೇ ಬೇರೆ ಕಟ್ಟಿಸಿ ಅಂತ ಹೇಳಿದರು. ಚಿಕ್ಕಪ್ಪ ಕಟ್ಟೆ ಕಟ್ಸಿದ್ದಾನೆ. ನಾನು ಅವತ್ತೊಂದಿನ ಸಂಜೆ ಹೋಗಿ ಬಂದಿದ್ದೆ, ನಾನು ದೂರದಿಂದ ಹಾಗೆ ನಿಂತ್ಕೊಂಡು ನೋಡಿ ಬಂದಿದ್ದೆ. ಅದು ದೇವ್ರನ್ನ ತೆಗೆದು ನೀರೊಳಗೆ ಇಟ್ಟಿರ್ತಾರೆ, ಆಮೇಲೆ ಅದು ಅಕ್ಕಿ ಒಳಗಿಟ್ಟು ಅದು ಪೂಜೆ ಎಲ್ಲ ಮಾಡ್ತಾರೆ. ಅದು ಇವತ್ತು ಬೆಳಗ್ಗೆ ಆರು ಗಂಟೆಗೆ ಬಂದಿದ್ದಾರಂತೆ ಸ್ವಾಮಿಯರು. ಅಂದರೆ ಮಾಡ್ತಾ ಇದ್ರಂತೆ ಇವತ್ತು, ಆದರೆ ಅವರು ಇಷ್ಟು ಜೋರಾಗಿ ಮಾಡ್ತಾರಂತೆ ಚಿಕ್ಕಮ್ಮರಿಗೂ ಗೊತ್ತಿರಲಿಲ್ಲಂತೆ. ಅದ್ರದ್ದು ಮತ್ತೊಂದಿನ ಫಂಕ್ಷನ್ ಮಾಡಿ ಊಟ ಎಲ್ಲ ಇಡ್ತಾರೆ, ಮುಂದಿನ ತಿಂಗಳು ಅನಿಸುತ್ತೆ, ನನಗೂ ಗೊತ್ತಿಲ್ಲ. ದಿಡೀರಂತ ಬಂದಿದ್ದಾರೆ. ಚಿಕ್ಕಮ್ಮ ಆರು ಗಂಟೆಯಿಂದ ಫೋನ್ ಮಾಡ್ತಿದ್ದಾರೆ, ನಾನು ಎದ್ದಿದ್ದು ಆರು ಕಾಲು. ನಮ್ಮದು ಫೋನು ಸಿಗ್ತಾ ಇಲ್ಲಂತೆ. ಆಮೇಲೆ ಈಗ ಏಳು ಗಂಟೆಗೇನೋ ಫೋನ್ ಮಾಡಿದ್ರು. ಆಮೇಲೆ ಹಿಂಗೆ ಹಿಂಗೆ ಬೇಗ ಬನ್ನಿ, ಎಂಟು ಗಂಟೆ ಒಳಗೆ ಬನ್ನಿ ಅಂತ. ನಾನು ಬಚ್ಚಲಿಗೆ ಬೆಂಕಿ ಹಾಕಿಲ್ಲ, ಎಂಥದೆಲ್ಲ ಎದ್ದು ಕುತ್ಕೊಂಡಿದ್ದೀನಿ ಅಷ್ಟೇ, ಟೀ ಕುಡ್ದಿದ್ದೀನಿ. ಹಾಗೆ ಫೋನ್ ಮಾಡಿದ್ರು. ಈಗ ಅದೇ ನಾನು ಶಿಲ್ಪ ಇಬ್ಬರು ಹೋಗ್ತಾ ಇದ್ದೀವಿ, ಸ್ಮಿತಾ ಆಮೇಲೆ ಬರ್ತಾಳಂತೆ. ಹಾಗೆ ಬಚ್ಚಲಿ ಬೆಂಕಿ ಹಾಕ್ಕೊಂಡೆ, ಒಂದಷ್ಟು ಪಾತ್ರೆ ತೊಳೆದು ಕೊಟ್ಟೆ ಅಮ್ಮಂಗೆ. ಚೂರು ಬಿಸಿ ಆಗಿತ್ತು ನೀರು, ಹಾಗೆ ಸ್ನಾನ ಮಾಡ್ಕೊಂಡು ಹಾಗೆ ಹೊರಟೆ. ಈಗ ನೋಡೋಣ ಅಲ್ಲಿ ಏನೇನು ಮಾಡ್ತಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ನನಗೂ ಗೊತ್ತಿಲ್ಲ, ನೋ ಐಡಿಯಾ. ಅಲ್ಲಿ ಹೋದ್ಮೇಲೆ ಏನೇನು ಆಗುತ್ತೆ ಅನ್ನೋದು ಹಾಗೆ ತೋರಿಸ್ತೀನಿ. ಈ ಸಲ ಊರಲ್ಲಿ ಪೂರ್ತಿ ನಿಮಗೆ ಒಂಥರ ಬರೀ ಪೂಜೆ ಪೂಜೆ ವ್ಲಾಗ್ ಬರುತ್ತೆ. ಬನ್ನಿ ಈಗ ದೊಡ್ಡ ಮನೆಗೆ ಹೋಗಿ ಬರೋಣ.
ಪ್ರಾವತಮ ಸುಪಾಮಲ ಶರಭಾಯಿರ್ಷ ಕಂಕಣಂ ಧಾರಯಾಮಿ. ಬರ್ಬೇಕು ಅಶ್ವಿನಿ. ಹಿಡ್ಕೊಳ್ರಿ ಅಶ್ವಿನಿ, ನೀವು ನೀವು ಒಬ್ರು ಯಾರು ಹಿಡ್ಕೊಳ್ರಿ, ಮೀಟಿಂಗ್ ನೀವು ಹೋಗ್ರಿ. ನೀವು ಪ್ರಾರ್ಥನೆ ಮಾಡಿ ಬಿಡ್ಬೇಕ್ರಿ ಮನಸ್ಸಿನಿಂದ. ಎಲ್ಲದು ಮನೇದು ಮನೆತನದ್ದು ಆಸ್ತಿ ಜಮೀನು ಎಲ್ಲದು ಪ್ರಾರ್ಥನೆ ಮಾಡಿ ಬಿಡ್ಬೇಕು.
ನೀವು ಬಿಡ್ರಿ, ನೀವು ಬಿಡ್ರಿ.
ಒಳ್ಳೇದಾಗಲಿ, ಏನೇ ಕಷ್ಟ ನಷ್ಟಗಳಿದ್ರೆ ಪರಿಹಾರ ಆಗಲಿ ಅಂತ ಹೇಳಿ ಮನಸ್ಸಿನಾಗ ಹೇಳ್ಕೊಂಡು ಬಿಡ್ಬೇಕು. ಈಗ ರಿಸಲ್ಟ್ ಬರ್ದವೆ ಪಾಸ್ ಆಗಲಿ ಅಂತ ಹೇಳಿ.
ಎಂತನ ಹೇಳ್ಕೊಂಡ್ ಬಿಡು, ನಿಂಗೆ ಏನೇನು ಬೇಕು ಎಲ್ಲದು. ಹ್ಞೂ, ಹೇಳ್ಕೊಂತ ಬಿಡು.
ಹ್ಞೂ,
ಹ್ಞೂ, ಅವ್ರಿಗೆ ಕೊಡ್ರಿ.
ಅವ್ರ ಕಂಕಣ ಅಂತ. ಹರಹ ಓಂ ಗಣನಾಂತ ಗಣಪತಿಗಂ ಹವಾಮಹೇ ಕವಿಂ ಕವಿನಮೋಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಾಣಂ ಬ್ರಹ್ಮಾಣಸ್ವಾತಾನಃ
ವಿಭೂತಿ ಗಿಭೂತಿ ಹಚ್ಚೋದಿಲ್ಲಲ್ಲ, ವಿಭೂತಿ ಗಿಭೂತಿ ಹಚ್ಚೋದಿಲ್ಲ ಅಂದೆ.
ಕೊನೆಗೆ ಹೋಗೈತಿ ಇಲ್ಲ ಹಂಗೆ.
ಶೃಣ್ವನ್ನೋತಿಮಾವಾಯಾಮಿ ಸಶಕ್ತಿ ಸಾಂಗ ಸವಿದ ಸನ್ಮುಖೋ ಭವ ಸನ್ಮುಖೋ ಅವಕುಂಠಿತೋ ಭವ ವರದೋ ಭವತಿ
ಕೈಯಾಗ ಹಾಕ್ಯಂಡು ಒಂಚೂರು ತಕ್ಕೊಂಡು ಹೋಗು.
ನಾವು ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋದಕ್ಕೆ ಕೂಡ ಶುರು ಮಾಡಿದರು. ನಾವು ಹೋದ ತಕ್ಷಣ ನಮಗೂ ಕೂಡ ಕಂಕಣನ ಕಟ್ಟಿದ್ರು. ಆನಂತರ ಹನ್ನೊಂದು ರುದ್ರಾಭಿಷೇಕ ಆಗಬೇಕು. ಇಲ್ಲಿ ದೊಡ್ಡ ಚಿಕ್ಕಮ್ಮ ಕುತ್ಕೊಂಡಿದ್ದಾರೆ, ಕೆಳಗಡೆ ಸಣ್ಣ ಚಿಕ್ಕಮ್ಮ ಕುತ್ಕೊಂಡಿದ್ದಾರೆ. ಇಲ್ಲಿ ಚೌಡಮ್ಮ ಇದೆ, ಹಾಗೆಯೇ ನಾಗಪ್ಪನ ಇದು ಕೂಡ ಇದೆ. ಅಲ್ಲಿ ನೋಡಿ ಹೊಸ ಕಟ್ಟೆನ ಕಟ್ಟಿದ್ದಾರೆ. ಇಲ್ಲಿಂದ ಒಯ್ದು ಅಲ್ಲಿಗೆ ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಅಲ್ಲಿಂದ ಕಿತ್ತ ಮೇಲೆ ಇಲ್ಲಿ ಇಡ್ತಾರಂತೆ, ಇದ್ರೊಳಗಡೆ ಇಡ್ತಾರಂತೆ. ಅದನ್ನು ನಾವು ಯಾರೂ ನೋಡೋ ಹಾಗಿಲ್ಲ. ನಮ್ದು ಹನ್ನೊಂದು ರುದ್ರಾಭಿಷೇಕ ಎಲ್ಲ ಆದಮೇಲೆ ನಾವು ಅಲ್ಲಿಂದ ಬಂದ್ವಿ. ನಮ್ಮದೇನೋ ಅಲ್ಲಿ ಕೆಲಸ ಇರೋದಿಲ್ಲ. ಇದು ಬಿದಿರು ರಾಜನ್ ಹಾಯದು ಅಂತಾರೆ ಗೊತ್ತಾ, ಬಿದಿರು ಭತ್ತ ಆಗುತ್ತೆ, ಇದಕ್ಕೆ ರಾಜನ್ ಹಾಯದು ಅಂತ ಹೇಳ್ತಾರೆ. ಇಲ್ಲಿ ಚಿಕ್ಕಪ್ಪನ ಮನೆ ಹತ್ರ ಆಗಿತ್ತು, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಮಗೆ ಅಲ್ಲಿ ಏನೂ ಕೆಲಸ ಇರಲಿಲ್ಲ, ನೀವು ಮನೆಗೆ ಹೋಗಿ ಅಂತ ಹೇಳಿದ್ರು. ಚಿಕ್ಕಮ್ಮರಿಬ್ಬರು ಎಡೆ ಮಾಡ್ತಾಯಿದ್ರು. ನಾವು ಹೊರಟಿದ್ವಿ ಮನೆಗೆ. ಹಾಗೆ ತಿಂಡಿ ತಿನ್ಕೊಂಡು ಹೋಗಿ ಅಂತ ಹೇಳಿದ್ರು. ಚಿಕ್ಕಮ್ಮ ಉಪ್ಪಿಟ್ಟು ಮಾಡಿದರು, ನಮ್ಮನೇಲಿ ಅಮ್ಮ ಇಡ್ಲಿ ವಡ ಮಾಡಿದರು. ನಂಗೆ ಉಪ್ಪಿಟ್ಟು ಇಷ್ಟ ಆಗುತ್ತೆ ಅಕ್ಕಿ ರವೆದು, ಹಾಗಾಗಿ ನಾನು ಶಿಲ್ಪ ಇಬ್ಬರು ಉಪ್ಪಿಟ್ಟು ತಿನ್ಕೊಂಡು ಹೋದ್ವಿ. ಚಿಕ್ಕಮ್ಮ ಅಷ್ಟೊತ್ತಿಗೆ ಎಡೆ ಮಾಡ್ತಾಯಿದ್ರು. ಹಾಗೆ ಊಟಕ್ಕೆ ಆಮೇಲೆ ಬನ್ನಿ ಅಂತ ಹೇಳಿದ್ರು. ಅವರು ಮಡಿಯಿಂದ ಇದ್ದರು, ಅವರು ಎಡೆ ಮಾಡ್ತಾಯಿದ್ರು. ನಾನು ಹಾಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಕೇಸರಿ ಭಾತ್ ಕೂಡ ಮಾಡ್ತಾಯಿದ್ರು. ಅವರು ನೀರು ಕುದಿಯೋಕೆ ಇಟ್ಟಿದ್ರು, ನಾನು ರವೆ ಹಾಕಿದ್ದೀನಿ, ಅದಕ್ಕೆ ಸಕ್ಕರೆ ಇನ್ನೂ ಹಾಕಬೇಕು. ಚಿಕ್ಕಮ್ಮ ಇಬ್ಬರು ಸೇರಿ ಎಡೆನ ಮಾಡ್ತಾಯಿದ್ರು. ಇದು ಚೌಡಮ್ಮಂಗೆ ಅದು ಬೆಳ್ಳಿ ತಟ್ಟೆಲಿ ಮಾಡೋದು ಪಾದದ ಎಡೆ ಅಂತ ಹೇಳ್ತಾರೆ. ಹಾಗೆ ಸಹ ಎಡೆ ಮಾಡ್ತೀವಿ ಬನ್ನಿ ಅಂತ ಕರೆದ್ರು. ನಾವು ತಿಂಡಿ ತಿಂದಿದ್ವಿ, ಹಾಗಾಗಿ ನಾವು ದೂರ ನಿಂತ್ಕೊಂಡ್ವಿ. ಅವರೆಲ್ಲ ಪೂಜೆಗಳನ್ನ ಮಾಡ್ತಾಯಿದ್ರು. ಹಾಗೆ ನಮ್ಮ ಚಿಕ್ಕಪ್ಪ ಕೂಡ ಈಗ ಸ್ನಾನ ಮಾಡ್ಕೊಂಡು ಬಂದ. ಈಗ ಎಲ್ಲರಿಗೂ ಪ್ರಸಾದನ ಕೊಡ್ತಾ ಇದ್ದಾರೆ. ಪ್ರಸಾದ ಇಸ್ಕೊಂಡು ಹಾಗೆ ನಾವು ಕೂಡ ಸ್ವಲ್ಪ ಪ್ರಸಾದನ ಮನೆಗೆ, ಯಾರೂ ಬಂದಿರಲಿಲ್ಲಲ್ಲ, ಇದೊಂಥರ ದಿಡೀರ್ ಅಂತ ಹಾಕಿ ಆಯ್ತಲ್ವ, ಹಾಗಾಗಿ ಅವರಿಗೆಲ್ಲ ಪ್ರಸಾದ ತೊಗೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ನಾನು ಹೂಜಿನ ತೊಳೆದಿರಲಿಲ್ಲ, ಅಮ್ಮ ಹೂಜಿ ತೊಳೆದಿದ್ದೆ ನೆನ್ನೆನೆ, ನೀರು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಯಾವಾಗಲೂ ಎದುರುಗಡೆ ಮನೆಯವ್ರ ಮನೆಗೆ ಹೋಗಿ ನೀರು ತರ್ತೀನಲ್ವ, ನಮ್ಮಮ್ಮ ಏನಂದರು, ಏ ನಮ್ಮ ಬಾವಿಲೇ ನೀರಿದೆ ಹೋಗಿ ಸೇಯ್ಕೊಂಬಾ ಅಂತ ಹೇಳಿದ್ರು. ನಾನು ಹೋಗಿ ಹಗ್ಗ ಬಿಟ್ಟೆ. ಸದ್ಯ ನಾನು ಜೋರಾಗಿ ಹಗ್ಗನ ಬಿಡಲಿಲ್ಲ. ನೋಡಿದ್ರೆ ಹಗ್ಗ ನೀರು ಕೆಳಗೆ ಇಳಿದು ಹೋಗ್ಬಿಟ್ಟಿದೆ, ಹಗ್ಗ ಸಣ್ಣ ಆಯಿತು, ನೀರು ತುಂಬಲೇ ಇಲ್ಲ. ಆಮೇಲೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಹಾಗೆ ಕೊಡಪಾನನ ಎಳ್ಕೊಂಡು ಮತ್ತೆ ನಾನು ಶ್ರೇಯು ಇಬ್ಬರೂ ಸೇರಿ ನಮ್ಮ ಎದುರುಗಡೆಯವ್ರ ಮನೆಗೆ ನೀರು ತರೋದಕ್ಕೆ ಹೋದ್ವಿ. ನಮ್ಮಮ್ಮಂಗೆ ನಮ್ಮ ಬಾವಿ ನೀರೇ ಇಷ್ಟ ಅಂತೆ, ಅಲ್ಲ ನನಗೂ ಅದೇ ನಮ್ಮ ಬಾವಿದೇ ನೀರು ಇಷ್ಟ. ಆದರೆ ಹಗ್ಗ ಇರಲಿಲ್ಲ, ಮತ್ತು ನಾವು ನಮ್ಮ ಬಾವಿ ಕ್ಲೀನ್ ಇರಲಿಲ್ಲ, ಸುತ್ತ ಎಲ್ಲ ಕ್ಲೀನ್ ಮಾಡಿಸೇ ಇಟ್ಟಿದ್ದಾರೆ ಅಮ್ಮ. ಹಾಗಾಗಿ ನಾವು ಯಾವಾಗಲೂ ನಾ ಅವ್ರ ಮನೆ ಬಾವಿದೇ ನೀರು ತರೋದು. ನಾನು ಒಬ್ಬಳೇ ಹೋಗೋದೇನು ಅಂತ ಈಗ ಶ್ರೇಯುನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೂ ಈಗ ಬಿಸಿಲು ಜಾಸ್ತಿ ಇರೋದಕ್ಕೆ ಹೂಜಿಲಿ ನೀರು ಹಾಕ್ಕೊಂಡ್ರೆ ತಣ್ಣಗಿರುತ್ತೆ.
ಹಾಗಾಗಿ ಹಾಗೆ ತರೋಣ ಅಂತ ಹೋಗ್ತಾ ಇದ್ದೀವಿ. ಶ್ರೇಯುಗೆ ನಾನು ಕುಣಿಕೆ ಹಾಕೋದನ್ನು ಹೇಳಿ ಕೊಡ್ತಾ ಇದ್ದೀನಿ, ಈ ಥರ ಕುಣಿಕೆ ಹಾಕಬೇಕು ಅಂತ ಹೇಳಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಇರುತ್ತೆ. ನಮ್ಮಲ್ಲೆಲ್ಲ ಹಗ್ಗದಲ್ಲೇ ಕುಣಿಕೆನ ಮಾಡಿದ್ದಾರೆ, ಇವ್ರ ಮನೇಲಿ ಈ ಥರ ಮಾಡಿದ್ದಾರೆ. ಈ ಥರದ್ದು ಮಾಡ್ತಾರೆ.
ನಿಧಾನ.
ಮುಂಚೆ ಎಲ್ಲ ಅದು ನಾರಿ ಬರ್ತಾಯಿತ್ತು, ಪುಂಡಿ ನಾರು ಅಂತ, ಅದರಲ್ಲಿ ಕುಣಿಕೆನ ಮಾಡ್ತಾಯಿದ್ರು. ಇವಾಗ ಇದು ಪ್ಲಾಸ್ಟಿಕ್ಕಿಂದ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನೋಡಿ ಅವ್ರ ಬಾವಿ ಎಷ್ಟು ಕ್ಲೀನ್ ಇದೆ ಅಂತ ಹೇಳಿ.
ಹ್ಞೂ ಇಲ್ಲ, ಇನ್ನೊಂದು ಚೂರು ತುಂಬ.
ನಮ್ಮ ಬಾವಿ ಫುಲ್ ಸುತ್ತ, ನಮ್ಮದು ಇಷ್ಟು ಕ್ಲೀನ್ ಇಲ್ಲ, ನಮ್ಮದು ಸುತ್ತ ಕಳೆ ಬೆಳೆದು ಬಿಟ್ಟಿದೆ. ಮತ್ತು ಅವರು ರಿಂಗನ್ನ ಬಿಡಿಸಿದ್ದಾರೆ, ನಮ್ಮ ಬಾವಿಗೆ ನಾವು ರಿಂಗ್ ಏನೂ ಬಿಡಿಸಿಲ್ಲ. ನನಗೇನಂದರೆ ಆ ಫಿಲ್ಟ್ರ್ ನೀರು ಅದಕ್ಕಿಂತನೂ ನನಗೆ ಬಾವಿಲಿ ನೀರು ಸೇಯಬೇಕು, ಹಾಗೇ ಕುಡಿಬೇಕು, ನನಗೆ ಭಾಳ ಇಷ್ಟ. ನೀವು ಫಿಲ್ಟ್ರ್ ನೀರು ಕುಡಿಯೋದಕ್ಕಿಂತ ಈ ಥರ ಬಾವಿ ನೀರು ಓಪನ್ ವೆಲ್ ಇರುತ್ತೆ ಅಲ್ವಾ, ಬೋರ್ ನೀರಲ್ಲ, ಓಪನ್ ವೆಲ್ಲಲ್ಲಿ ನೀರನ್ನು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಶ್ರೇಯುಗೆ ತಗೊಳ್ಳೋ ಹೊತ್ಕೊಳ್ಳೋ ಅಂತ ಹೇಳಿದೆ, ಅವನು ಇಲ್ಲ ಇಲ್ಲ ನೀನೇ ಹೊತ್ಕೊ ಅಂತ ಹೇಳ್ದ. ಹಾಗಾಗಿ ಈಗ ನಾನೇ ಸೊಂಟದ ಮೇಲೆ ಕೊಡಪಾನ ಹೊತ್ಕೊಂಡು ತೋಟದ ಒಳಗಾಸಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಶ್ರೇಯುಗೆ ಒಂಚೂರು ವೀಡಿಯೋ ಮಾಡೋ ಅಂದರೆ ವೀಡಿಯೋನೇ ಮಾಡೋದಿಲ್ಲ, ಕೈ ಕಾಲು ಎಲ್ಲ ಬೀಳಬೇಕು. ನೋಡಿ ಅಲ್ಲಿ ಎಂಥದಕ್ಕೋ ಒಂದು ವೀಡಿಯೋ ಮಾಡ್ತಾ ಇದ್ದಾನೆ, ನಂಗೆ ಗೊತ್ತೇ ಇಲ್ಲ. ಹಾಗೆ ನಾನೀಗ ಬಂದು ಹೂಜಿಗೆ ನೀರನ್ನು ಹಾಕ್ತಾ ಇದ್ದೀನಿ. ಇದು ಬಿಸಿಲು ಜಾಸ್ತಿ ಆದಂಗೂ ಹೂಜಿಲಿ ನೀರು ತುಂಬ ತಣ್ಣಗಿರುತ್ತೆ, ಕುಡಿಯೋಕ್ಕಂತೂ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ.
ಪೂಜೆ ಎಲ್ಲ ಮುಗೀತು, ಅಲ್ಲಿ ಬಂದ್ವಿ. ದೇವ್ರನ್ನ ತೆಗೆದು ನೀರೊಳಗೆ ಇಡ್ತಾರಂತೆ, ಅದನ್ನು ನೋಡಬಾರ್ದಂತೆ. ಹಂಗಾಗಿ ನಾವು ಅಲ್ಲೇ ತಿಂಡಿ ತಿಂದು ಬಂದ್ವಿ. ನಾವು ಊಟ ಕರೆದಿದ್ದಾರೆ, ಗೊತ್ತಿಲ್ಲ ಹೋಗ್ತೀರಾ ಇಲ್ಲ ಅನ್ನೋದು ನಂಗೆ ಗೊತ್ತಿಲ್ಲ. ಸಾಕು ಅನ್ನಂಗಾಯ್ತು. ಇಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಪಾತ್ರೆ ಒಂದು ತೊಳೆದು ಹಾಗೆ ಹೊರಟಿದ್ದೆ. ಮತ್ತು ಬರೋಷ್ಟೊತ್ತಿಗೆ ಅಮ್ಮ ಇಡ್ಲಿ ಗೊತ್ತಲ್ಲ, ಇಡ್ಲಿ ಆದರೆ ಪಾತ್ರೆಗಳು ಜಾಸ್ತಿ ಆಗುತ್ತೆ. ಅವನು ಬಂದು ಒಂದಷ್ಟು ಪಾತ್ರೆಗಳು ತೊಳೆದೆ. ಬಿಸಿ ನೀರಿಲ್ಲ, ಶ್ರೇಯಷ್ಟು ಸ್ನಾನ ಮಾಡಿದ್ದಾನೆ, ನೀರು ತಣ್ಣಗಾಗಿದೆ. ಹಾಲಿನ ಪಾತ್ರೆ ತೊಳೆಯೋದಿದೆ, ಅದಷ್ಟನ್ನು ತೊಳೆದಿಲ್ಲ ನಾನು. ನನಗೆ ತಣ್ಣಗಿರೋ ಅವ್ರ ಮನೆ ಬಾವಿಂದ ಸೇಕ ಬಂದು ಕುಡಿಬೇಕು ಅನ್ನಿಸ್ತು. ನಮ್ಮಮ್ಮ ಇದೇ ಬಾವಿ ಸರಿ ಇದೆ ಹೋಗಿ ಅಂತ ಇಲ್ಲಿ ಹೋಗಿ ಹಗ್ಗ ಬಿಟ್ಟರೆ ಹಗ್ಗನೇ ಇಲ್ಲ, ನೀರು ಕೆಳಗೆ ಹೋಗಿದೆ. ಈಗ ದಿನ ತುಂಬ ಆಯ್ತಲ್ಲ, ಹಾಗಾಗಿ ಅಮ್ಮ ಅಲ್ಲಿಂದನೇ ಸೇಯೋರಂತೆ. ಅವ್ರಿಗೆ ಅವ್ರ ಮನೆ ನೀರು ಇಷ್ಟ ಆಗಲ್ಲಂತೆ. ನಂಗೇನೋ ಒಟ್ಟು ಬಾವಿಲಿ ಸೇಯ್ದು ನೀರನ್ನ ಹಾಗೆ ಕುಡಿಬೇಕು, ಆವಾಗ ನಂಗೊಂಥರ ಸಮಾಧಾನ ಅನಿಸುತ್ತೆ. ಎಂಥ ಕಚ್ಚಿಬಿಡ್ತು ಇರುವೇನೋ ಎಂಥದೇನೋ ಉರಿ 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 ಆಗ್ತಾಯಿತ್ತು. ಅಮ್ಮಂದಿನೂ ಕೆಲಸ ನಡೀತಾ ಇದೆ. ನಂದು ಪಾತ್ರೆ ತೊಳೆಯಲ್ಲ ಈಗ, ಬಿಸಿ ನೀರಾದರೆ ತೊಳಿತೀನಿ, ಇಲ್ದಿದ್ರೆ ನಾಳೆ ತೊಳಿತೀನಿ ಪಾತ್ರೆನ.
ಕಾಸು ಕೊಡ್ಲ ಇದನ್ನ?
ಹಾಂ ಹಾಂ ಸುಮಾರಿದ್ದಾವೆ ಹಾಲು ಮೊಸರು ಅವೆಲ್ಲ.
ಇದರ ಕಾಸು ಕೊಡ್ಲಾ?
ಬಿಸಿ ನೀರು ಇಲ್ದಿದ್ರೆ ಹೋಗೋದಿಲ್ಲ ಜಿ ಬಿ ಪಾತ್ರೆಗಳು. ಹಾಗಾಗಿ ಅಷ್ಟೇ, ಮತ್ತೇನಿಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಂಡು ವೀಡಿಯೋ ಎಡಿಟ್ ಮಾಡ್ಕೋಬೇಕು. ಕಂಕಣ ಚಂದ ಕಟ್ಟೋಕ್ಕೆ. ನನಗೊಂದು ಸ್ಪೆಷಲ್ ಕಂಕಣ ಸಿಕ್ತು, ಬಾಕಿ ಯಾರಿಗೂ ಹೂವಿನ ಕಂಕಣ ಕಟ್ಟಿದ್ರು, ನಂಗೆ ಒಬ್ಳಿಗೆ ಇದೆ ಅರ್ಶಿಣದ ಕಂಕಣ ಸಿಕ್ತು ನೋಡು. ಅವರಿಗೆಲ್ಲ ಹೂವಿನ ಕಂಕಣ, ನಂಗೆ ಅರ್ಶಿಣದ ಕಂಕಣ. ಅವರಿಗೆಲ್ಲ ಹೂವಿನ ಕಂಕಣ, ನಂಗೆ ಅರ್ಶಿಣದ ಕಂಕಣ, ನಂಗೆ ಒಬ್ಳಿಗೆ. ಅವರೆಲ್ಲ ಕಟ್ಸ್ಕೊಂಡ್ಮೇಲೆ ನಾನು ಲಾಸ್ಟಿಗೆ ಕಟ್ಸ್ಕೊಂಡೊಳಗೆ ನನಗೆ ಲಾಸ್ಟ್ ಇದು ಸಿಕ್ತು. ನಂಗೆ ಕಂಕಣ ಕಟ್ಸ್ಕೊಳ್ಳೋದಂದ್ರೆ ಭಾಳ ಇಷ್ಟ. ನಂಗೆ ಅರ್ಶಿಣದ ಕಂಕಣ ಇಷ್ಟ ಆಗುತ್ತೆ.
ಹಾಗೆಯೇ ನಾವು ಹಳೆ ಮನೆಗೆ ಊಟಕ್ಕೆ ಅಂತ ಹೋದ್ವಿ, ಕರೆದಿದ್ರಲ್ವ, ಹಾಗಾಗಿ ಕೇಸರಿ ಬಾತು, ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಅನ್ನ, ಸಾರು, ಹಾಗೆ ಮಾವಿನಕಾಯಿ ನೀರುಗೊಜ್ಜು ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು. ಇದೇ ಎಲ್ಲರೂ ಕುಡಿದು ಖಾಲಿ ಮಾಡಿದ್ವಿ. ನಾನು ಆಮೇಲೆ ಏನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಬಡಿಸೋದೆಲ್ಲ ಇತ್ತಲ್ವ, ಹಾಗಾಗಿ ಬಡಿಸಿ ನಾವು ಕೂಡ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಅಡಿಕೆ ಸುಲಿಯೋಕ್ಕೆ ಕೂಡ ಬಂದಿದ್ದರು. ನನಗೆ ಇದೆಲ್ಲ ಒಂಥರ ಚೆನ್ನಾಗಿ ಮನೆ ಎದುರುಗಡೆ ಅಡಿಕೆ ಯಾರಾದರೂ ಜನ ಇದ್ದರೆ ಒಂಥರ ಚೆನ್ನಾಗಿರುತ್ತಲ್ವ, ನಮಗೂ ಟೈಮ್ ಪಾಸ್ ಆಗುತ್ತೆ. ಅವರಿಗೆ ಸೊಳ್ಳೆ ಬರುತ್ತೆ ಅಂತ ಅಮ್ಮ ಒಂದಷ್ಟು ಹೊಗೆನ ಹಾಕಿ ಕೊಟ್ಟಿದ್ದಾರೆ. ಮೋಡ ಅಂದರೆ ಮೋಡ ಆಗಕ್ಕಾಗಿದೆ, ಅದೇ ಹೇಳ್ತಾಯಿದ್ರು ನಿನ್ನೆಯಿಂದ ಮಳೆಗೆ ಸವರಿಸ್ತಾ ಇದೆ, ಮಳೆನೇ ಬರ್ತಾ ಇಲ್ಲ ಅಂತ. ಮಳೆ ಬರಲಿಲ್ಲ, ಸ್ವಲ್ಪ ಗುಡುಗು ಮಿಂಚು ಎಲ್ಲ ಹೇಳ್ತು, ಆಮೇಲೆ ಮಳೆ ಬರಲಿಲ್ಲ. ನಾನು ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲಲ್ಲ ಅಮ್ಮ, ಹಾಗಾಗಿ ವಡ ಹಿಟ್ಟನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ರು. ಇದು ಸಂಜೆ ವ್ಲಾಗ್ ಇದು. ರಾತ್ರಿ ನನಗೆ ಅಂತ ವಡ ಮಾಡಿದ್ರು. ನನಗೇನು ವಡ ಅಷ್ಟು ಇಷ್ಟ ಆಗೋದಿಲ್ಲ, ಅದಷ್ಟು ನಾನು ಎರಡು ವಡ ತಿಂದೆ. ಶ್ರೇಯುನೇ ತಿಂದ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಹೇಳಿ ಮಾಡಿಸ್ಕೊಂಡಿದ್ದೆ ನಾನು ನುಗ್ಗೆಕಾಯಿ ಸಾಂಬಾರನ್ನ, ತುಂಬ ಚೆನ್ನಾಗಾಗಿತ್ತು ನುಗ್ಗೆಕಾಯಿ ಸಾಂಬಾರು. ಹಾಗೆಯೇ ಹೊರಗಡೆ ನೋಡಿ ಗಾಳಿ ಬೀಸ್ತಾ ಇದೆ, ಕರೆಂಟ್ ಹೋಗಿತ್ತು, ಹಾಗಾಗಿ ಹೊರಗಡೆ ಕುತ್ಕೊಂಡು ನಾನು ಶ್ರೇಯು ತಿಂಡಿನ ತಿಂತಾ ಇದ್ದೀವಿ. ಅಮ್ಮನೂ ಕೂಡ ನಮ್ಮ ಜೊತೆಗೆ ತಿಂಡಿ ತಿಂತಾ ಇದ್ದಾರೆ. ಇಡ್ಲಿ ಕೂಡ ಅಷ್ಟೇ ಬಿಸಿ ಬಿಸಿದು ಇವಾಗಲೇ ಹೊಯ್ದಿದ್ರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.